ಅಲ್ಲ, ನೀನ ಬಂದ್ ಬರೋಣ ಫೋನ ಹಿಡ್ದಿಯಲ್ಲ, ಮಾತಿಲ್ಲ ಕತಿ ಇಲ್ಲ, ಏನ್ರ ಮಾತಾಡ.
ಏನ್ ಮಾತಾಡ್ಲಕ್ಕ? ನೀ ನೋಡ್ರಿ ದಗ್ದ ಮಾಡ್ಕೊಂಡ್ ಕುಂತಿ, ನಾ ಏನ್ ಮಾತಾಡ್ಲಿ?
ಓದಿದೆಲ್ಲ ಮುಗಿತೇನಿಂದ?
ಓದುದು ಮುಗೀತು, ಎಕ್ಸಾಮ್ ಮುಗೀತು, ಎಲ್ಲಾ ಮುಗೀತು, ಈಗ ಆರಾಮದಿ ನೋಡು.
ಹೆಂಗಾಗ್ಯಾವ ಪೇಪರ್? ಪಾಸ್ ಆಗಿ ಇಲ್ಲ?
ಪಾಸ್ ಆಗಿನಂತ ಕೇಳ್ತೀಯಲ್ಲ ಅಕ್ಕ, ನಾ ಫಸ್ಟ್ ಕ್ಲಾಸ್ ಪಾಸ್ ಆಗೀನಿ, ನಮ್ ಊರಾಗ ನಾನಾ ಫಸ್ಟ್.
ಆತ, ಬಾಳ್ ಚಲೋ ಆತ. ಅರ್ಬಿ ಅದ ಹೊಳ್ಯಾಕ ಕಳಿ, ಮುಂದ್ ನಿನಗ ಬಾಳ ಉಪಯೋಗ ಆಗತ್ತದ.
ಏನ್ ಮಾತಾಡ್ತಿಯಕ್ಕ? ನಾ ನೋಡಿದ್ರ ಫಸ್ಟ್ ಕ್ಲಾಸ್ ಪಾಸ್ ಆಗೀನಿ, ನೀನು ಅವ್ವ ಅಪ್ಪ ಅಂದಂಗ ಅಂತೀಯಲ್ಲ. ನೀ ನೋಡ್ರ ನಾ ದೊಡ್ಡ ಕಾಲೇಜ್ ಕಳಿಸ್ತಿ ಅಂತ ನಾನ್ ಮಾಡಿದ್ರ,
ಯವ್ವ, ನಿಂದಿನ್ನ ಚಲೋ, ಇಷ್ಟ ಸಾಲಿ ಕೆಲ್ಸ ನಿನಗ. ನನ್ ನೋಡಿ ಇಲ್ಲ, ಹತ್ತನೇತ್ತೆ ಮುಗಿದ ತಕ್ಷಣ ಮದ್ವಿ ಮಾಡಿ ಕಳಿಸ್ಬಿಟ್ಟಾರ.
ನೀ ಮುಂದ್ ಇನ್ನ ಕಲಿತೀನಿ ಅಂದಿದ್ರ ಅವ್ರ್ಯಾಕ್ ಮದ್ವಿ ಮಾಡ್ ಕಳಿಸ್ತಿದ್ರು? ನೀ ಕಲೀಲಿಲ್ಲ, ಅವ್ರ್ ಕಲಿಸ್ಲಿಲ್ಲ.
ಅಪ್ಪ ಎಷ್ಟ್ ಹೈರಾಣ ಐತಿ ಅಂತೇಳಿ ನಿನಗೂ ಗೊತ್ತೈತಿ ಇಲ್ಲ? ತಿಳಿದು ತಿಳಿದು ಕಾಡದಿರ್ತೈತಿ.
ಅಕ್ಕ, ಇನ್ನ ಎರಡ್ ಮೂರ್ ವರ್ಷ ಓದಿದ್ನಿ ಅಂದ್ರ ಯಾವ್ದಾರ ಒಂದ್ ನೌಕರಿ ಸಿಕ್ತೈತಿ. ನೀನು ಹಿಂಗ್ ಮಾತಾಡಿದ್ರ ಹೆಂಗ?
ಏನನ್ನವ, ನಿನಗ್ ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು.
ಅವ್ರು ಮುಂದ ಸಾಲಿ ಕಲ್ಸಲ್ಲ ಅನ್ನಕತ್ತಾರ. ನೀನು ಮಾಮ ಒಂದಿಟ್ ಹೇಳ್ರಲ್ಲ, ಕಲಿಸ್ತಾರ. ಅದ್ಕ ಇಲ್ಲಿ ತನ ಬಂದಿನಿ.
ನಿಮ್ಮವ ತೀರಾ ಸಿಟ್ನ್ಯವ. ತಡಿ ನೋಡುನು, ಬರ್ತಾನ ಮಾತಾಡ್ತೀನಿ.
ನೀವೇನ್ ಮಾಡ್ತೀರ ನಂಗ್ ಗೊತ್ತಿಲ್ಲ, ನಾ ಮುಂದ್ ಕಾಲೇಜ್ ಹಚ್ಚಬೇಕು. ಅವ್ವ ಅಪ್ಪ ಒಪ್ಪತನ ನಾ ಇಲ್ಲಿಂದ ಹೋಗುದಿಲ್ಲ.
ಹಿಂಗ ಕಾಡ್ಕೋತ ಕುಂತ್ರ ಹೆಂಗ ನೀನ? ಅವ್ರು ಒಳ್ಮನೆ ದಗ್ದ ಮಾಡ್ಕೊಂತಿರ್ತಾರ. ಬಾ ಹೊಳಗ. ಹೇಳದ್ ಕೇಳಿಸ್ತಾನೆ, ಬಾ ಒಳಗ.
ಏನ್ ಮಾಡತ್ತಿ ಒಳಗ?
ಈಗ ಬಂದ್ರನೆ? ನಮ್ ಲಕ್ಷ್ಮಿ ಬಂದಿದ್ಲಾ, ಮಾತಾಡ್ಕೊ ಕುಂತಿದ್ದ ಹಂಗ.
ಯಾವ ಬಂದಾಳ? ಹಾಂ, ಮಾವನು ಬಂದ ನಿನ್ ಜೋಡ?
ಒಬ್ಬೇಕಿನ ಬಂದಾಳ, ಸಾಲಿ ಪೇಪರ್ ಏನೋ ಮುಗಿತಂತಂತ ಅದಕ್ಕೆ ಇರಾಕ್ ಬಂದಾಳ.
ಚಲೋ ಆತಾಳ ಬಂದ್, ಭಾಳ ದಿನ ಆತು ಬಂದು ಹೋಗಿ. ಹೆಂಗ ಆವತ್ತು ಪೇಪರ್ ಅದು?
ಫಸ್ಟ್ ಕ್ಲಾಸ್ ಆಗಿ ಪಾಸ್ ಆಗ್ಯಾಳಂತ್ರಿ, ಮತ್ತ ನಮ್ ಊರಾಗ್ನ ಫಸ್ಟ್ ಬಂದಾಳಂತ.
ಹ್ಞೂ ಚಲೋಲ್ಲ. ಆಕಿ ಯಾವಾಗಿದ್ರು ಸಾಲೆ ಶಾನೆ ಅದಾಳ. ನಿನಗತ್ಲೇನ ಹತ್ತನೇತಿ ಲಗ ಹೋಗಿ ಅಂದೇನ, ಹತ್ತನೇತಕ ಊರಿಗೆ ಫಸ್ಟ್ ಬಂದಿದ್ಲ ಆಕಿ. ಮುಗಿತಾಳ, ಚಲೋ ಆತ. ಹ್ಞೂ, ಮತ್ತೇನ್ರ ಹೊರಗರ ನೋಡಕ್ ಚಲೋ ಮಾಡೋಲ್ಲ.
ಅದೆಲ್ಲಿ ವರ ನೋಡ್ತೀರಿ, ಮುಂದಕ್ಕೇನ ಸಾಲಿ ಹಸ್ತಾಳಂತ.
ಏನು ಸಾಲಿ ಕಲಿತಾಳ? ಮೊದ್ಲ ಮಾವುಗ ಭಾಳ ಹೈರಾಣ ಐತಿ, ಅಂತ ಹೊತ್ನಾಗ ಎಲ್ಲಿ ಸಾಲಿ ಕಲ್ಸೋದಾಕೈತಿ ಹೇಳೇನ? ಮೊನ್ನೆ ಬಂದಾಗ ಮಾವ ಭಾಳ ಹೈರಾಣ ಮಾಡ್ಕೊಂಡು ಹೋಗ್ಯಾನ, ಮದ್ವೆ ಮಾಡಿ ಮುಗಿಸ್ಬಿಡೋಣ.
ಆಕಿಗೆ ನನ್ನ ಕಡೆ ಅಂತ ಏನೇ ಹೇಳೋದಾಗಂಗಿಲ್ಲ, ನೀವೇ ಏನ್ ಮಾತಾಡ್ತೀರ ಮಾತಾಡ್ರಿ. ಬರ್ರಿ ನಾಷ್ಟ ಮಾಡಕತ್ರಿ.
ಮತ್ತೇನುವ ಲಕ್ಷ್ಮಿ, ಸಾಲಿಂತ್ರ ಮುಗಿತತ್ತ, ಪೇಪರ್ ಪಾಸ್ ಆಗಿ ಅಂತ. ಮತ್ತು ಮುಂದೆ ಹೆಂಗಿನ ಮದ್ವೆದದು?
ಬಂದ್ ಬರೋಣ ಅದ ಮಾತಾಡ್ತಿಯಲ್ಲ ಮಾವ, ನನ್ ಸಾಲಿದಾರ ವಿಚಾರ ಮಾಡೊಂದಿಟ್ಟು.
ಸಾಲಿಗುಂಗ ಭಾಳ ತಲೆಗಿರಬಾರ್ದು. ಜಗತ್ತಿನಾಗ ಎಷ್ಟು ಮಂದಿ ಸಾಲಿ ಕಲಿಯಾಕತ್ತಿಲ್ಲ, ಎಲ್ಲರೂ ನೌಕರಿ ಮಾಡೋರು ಅದಾರೇನ? ಸುಮ್ಮ ಸಾಲಿ ಕಲಿಬೇಕು, ವಿದ್ಯಾಶಕ್ತಿ ಪೂರ್ತಿ ಅದು ಪೂರ್ತಿ ಅದು ಪೂರ್ತಿ ಕಲಿಬೇಕು. ಕಲಿದೆಲ್ಲ ನೌಕರಿ ಆಕಿತ್ತಂದ್ರೆ ನಮ್ಮಂಥವ್ರು ಹಿಂಗೆ ಯಾಕೆ ಹೊಲ್ದಾಗ ಒದ್ದಾಡ್ದಾಕಿತ್ತು?
ಅಲ್ ಮಾವ, ಫಸ್ಟ್ ಕ್ಲಾಸ್ ಪಾಸ್ ಆಗಿ ಅದಕ್ ಕಿಮ್ಮತ್ತಿಲ್ಲೇನು?
ಪಾಸ್ ಆಗ್ಯವ, ನಮಗೂ ಹೌಶಿ ಐತಿ, ಆದ್ರೆ ಮುಂದೆ ಕಲ್ಸೋದು ಭಾಳ ವಜ್ಜೆ ಐತಿ. ಇಷ್ಟು ದಿನ ಸಾವಿರ ಎರಡು ಸಾವಿರ ಹತ್ತು ಸಾವಿರ ತನಕ ಖರ್ಚು ಬರ್ತೈತಿ. ಈಗ ಮುಂದೆ ನಿಮ್ಮ ಅಪ್ಪಗ ಐವತ್ತು ಸಾವಿರ ಇಟ್ಟೆ ಲಕ್ಷ ಇಟ್ಟೆ ಎಲ್ಲಿ ಹಾಕೋದಾಕದೆ? ಇರಾಕ ಎರಡು ಎಕರೆ ಹೊಲ, ಅವನು ಹೊಲ್ದಾಗ ದುಡ್ಯಾವ, ಅದ್ರ ಎಷ್ಟು ಒದ್ದಾಡ್ಬೇಕು?
ಇಷ್ಟಕ್ಕ ಸಾಲಿ ಬಿಡಿಸ್ತೀರಂತ ಗೊತ್ತಿತ್ತಂದ್ರ ನಾನ್ಯಾಕ್ ಹಗಲ ರಾತ್ರ ಓದ್ತಿದ್ದೆ?
ಓದಿದ್ದು ಯಾರ ಕಸ್ಕೋತಾರೇನ್ವಾ? ಓದಿದ್ದು ಬರ್ದಿದ್ದು ಎಲ್ಲ ನಿಂತಕ್ಕೆ ಇರ್ತದ. ಓದೋದಟ್ಟು ಚಲೋ ಬಿಡು, ಆದ್ರ ನಿಮ್ಮ ಅಪ್ಪನ ಪರಿಸ್ಥಿತಿ ನೋಡ್ಕೋಬೇಕಲ್ಲ ನೀನು.
ಸಾಲಿ ಕಲ್ಸಕ್ ಅವ್ರ ಹತ್ರ ರೊಕ್ಕಿಲ್ಲ, ಮದ್ವಿ ಮಾಡಕ್ ಎಲ್ಲಿಂದ ಬರ್ತಾವ?
ವಯಸ್ಸಿನ ಹೆಣ್ಮಗಳದಿ, ಮೊದಲ ಕಾಲ್ಮಾನ ಕೆಟ್ಟೈತಿ. ಏನಾರ ಸಾಲ ಸೂಲ ಮಾಡಿ ಚಂದ ಮದುವೆ ಮಾಡ್ತಾನ. ಮದುವೆ ಮಾಡಿದ್ರೆ ಏನು ಕೆಡಿಸ್ತದ? ಹಾಡದ ಮಕ್ಕಳು ಮೆಟ್ಟಿಗೆ ಹಚ್ಚದಂಗಿಲ್ಲ.
ಮದ್ವಿ ಮಾಡಿ ಮೆಟ್ಟಿಗೆ ಹಚ್ಚೋ ಬದ್ಲಿ ಇನ್ನ ಸ್ವಲ್ಪ ಸಾಲಿ ಕಲ್ಸಿದ್ರ ನಾವ ಮೆಟ್ಟಿಗೆ ಹತ್ತೀವಿ ಬಿಡು.
ಯಾಕೆ ಸಿಟ್ಟಿಗೇರಿ ಮಾತಾಡ್ತೀನಿ ನೀನು? ಅಲ್ಲ, ಇಟ್ಟು ದಿನ ಸಣ್ಣ ಸಾಲಿದ್ದು ಇಲ್ಲೇ ಜಿಲ್ಲಾದಾಗ ತಾಲೂಕದಾಗ ಹಳ್ಳ್ಯಾಗ ಕಲಿವಿದ್ದು ಅವೆಲ್ಲ ದೊಡ್ಡ ದೊಡ್ಡ ಸಾಲ ಯಾಕವ? ಒಬ್ಬೊಬ್ರು ಹೆಣ್ಮಕ್ಳನ್ನ ಅಟ್ ದೂರ ಹೆಂಗೆ ಕಳ್ಸೋದಾಕೈತಿ ನಾವು?
ಬರೇ ಇಂಥದ ವಿಚಾರ ಮಾಡ್ರಿ ನೀವು. ಸುಧಾಮೂರ್ತಿ ಅವ್ರ ಅಪ್ಪ ಅವನು ಹಿಂಗ ಅಂದಿದ್ರಂದ್ರ ಅವ್ರ ಯಾರಂತ ನಮ್ಗೆ ಇಷ್ಟ ದಿನ ಆದ್ರೂ ಗೊತ್ತಾಕಿದ್ದಿಲ್ಲ. ಅಷ್ಟ ಅಲ್ಲ, ಮೊನ್ನೆ ಟಿವ್ಯಾಗ ನೋಡಿ ಇಲ್ಲ, ಸುನೀತಾ ವಿಲಿಯಮ್ಸ್ ಅವ್ರು ಕೂಡ ಎಷ್ಟೋ ತಿಂಗಳ ಬಾಹ್ಯಾಕಾಶದಾಗ ಇದ್ದು ಬರ್ತಿದ್ದಿಲ್ಲ. ಅವ್ರ ಅವ್ವ ಅಪ್ಪನು ಓದ್ಸಾರಂತ ನಮ್ಗ್ ಗೊತ್ತಾಗೈತಿ. ಇಲ್ಲಂದಿದ್ರ
ಮಂದಿದ್ ಯಾಕೆ ಮಾತಾಡ್ತೀವ? ಅವರೆಲ್ಲರೂ ಹಾಕಿದ್ದವ್ರು ಓದ್ತಾರ, ಬರೀತಾರ, ಏನ್ರ ಮಾಡ್ತಾರ. ನಮ್ದು ಏಟೈತೆ ಅಟ್ ನೋಡ್ಕೋಬೇಕು. ಸುಮ್ಮನೆ ಅವ್ರು ಹಂಗೆ ಮಾಡ್ಯಾರ ಇವ್ರು ಹಿಂಗೆ ಮಾಡ್ಯಾರ ನಾವು ಮಾಡ್ಕೋತ ಕೂತ್ರ ಇದ್ದೊಂದು ಎರಡು ಎಕರೆ ಹೊಲ ಮಾರೋದಾಗಿತ್ತ.
ಬರೀ ಇಂಥದ ಯೋಚನೆ ಮಾಡ್ರಿ ನೀವು. ಅದ್ಕ ಹಳ್ಳಿಯಾಗಿನ ಯಾ ಹೆಣ್ಮಕ್ಳು ನೌಕರಿ ಮಾಡಾಕತ್ತಿಲ್ಲ.
ನೌಕರಿನ ಮಾಡ್ತೀನ ಓದಾಕತ್ತೆ ಅಂದ್ರ ಅದು ನೀನು ಹುಚ್ಚುತನ. ಒಬ್ಬೊಬ್ರ ಹಣಿಬಾರ್ದಾಗ ನೌಕರಿ ಮಾಡೋದು ದಕ್ಕಿರ್ತದ, ಒಬ್ಬೊಬ್ರಿಗೆ ದಕ್ಕುದಿಲ್ಲ, ಒಬ್ಬೊಬ್ಬರ ಅಪ್ಪ ನೌಕರಿ ಮಕ್ಕಳಿಗೆ ಬಂದಿರ್ತದ, ಹಿಂಗೆಲ್ಲ ಇರ್ತಾವ.
ಈಗೇನ್ ಮಾವ, ಇನ್ನೊಂದ್ ಎರಡ್ ವರ್ಷ ನಂಗ್ ಸಾಲಿ ಓದ್ಸಂಗಿಲ್ಲ,
ಹ್ಮ್ ಈಗ ಓದ್ ಏನ್ ಮಾಡಕ್ಕಿವ?
ಚಲೋ ಮಾರ್ಕ್ಸ್ ತಗೊಂಡು ನೌಕರಿ ಮಾಡ್ತೀನಿ.
ಹ್ಮ್ ನೌಕರಿ ಮಾಡ್ತೀಯ? ಸ್ವಲ್ಪ ನನ್ನ ಜೋಡಿ ಸಾಲಿ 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 ಏನು ಸಾಲಿ ಏನು ಸುದ್ದಿ ಬಾ. ಹೌದು ಶಿವ, ಏನ್ ಮಾಡತ್ತಿಪ್ಪ?
ಹೇಳಣ್ಣ. ಏನಿಲ್ಲಣ್ಣ, ದಾಳಂಬರಿ ಜರ ವಾಲ್ ತಿರುವಿದ್ದೆ, ನೀರ್ ಬಿಟ್ಟೇನಟ.
ಹ್ಮ್ ಚಲೋ ಬಂದೈತಿಲ್ಲ ಪಡ?
ಹ್ಞೂ ಅಣ್ಣ, ಚಲೋ ಬಂದದ.
ಮಾವ ಎಲ್ ಕರ್ಕೊಂಡ್ ಬಂದಿಯಪ್ಪ ಬಿಸ್ಲಾಗ?
ಹಾ, ನೀ ಓದಿದಕ್ಕೆಲ್ಲ ಬಿಸಿಲು ಕಂಡಕ್ಕೆಲ್ಲ. ಏ ಶಿವ, ನಿಂದ ಸಾಲ ಎಟಾಗೈತಿ?
ಹೇಳಣ್ಣ. ನಾ ಅಣ್ಣ, ನಾ ಬಿ ಎಸ್ ಸಿ ಮುಗಿಸಿ ಅಗ್ರಿಕಲ್ಚರ್ ತಗೊಂಡಿದ್ದೆಣ್ಣ.
ಹ್ಮ್ ಅದ್ರಾಗ ಎಷ್ಟು ಮಾಡಿಪ್ಪ ಮಾರ್ಕ್ಸ್ ಅದು?
ನಂದು ninety seven point twenty five ಐತಣ್ಣ.
ಅಷ್ಟೆಲ್ಲ ಕಲತ್ತ ಯಾಕೆ ನೌಕರಿ ಮಾಡ್ಲಿಲ್ಲ?
ನೀನೇ ನೋಡಿಲ್ಲಣ್ಣ, ಇರ್ದೋ ಎರಡು ಎಕರೆ ಹೊಲ, ಅದ್ರಾಗ ಬೇರೆ ಅಪ್ಪ ಹಸಿಗಿಡ್ದು ಬಿದ್ದಾನ, ಮತ್ತು ಹೊಲ್ದಾಗ ಮಾಡೋರು ಯಾರೂ ಇಲ್ಲ.
ಅಲ್ರಿ ಅಷ್ಟೆಲ್ಲ ಓದಿರಿ, ಫಸ್ಟ್ ಕ್ಲಾಸ್ ಪಾಸ್ ಆಗಿರಂತೀರಿ, ನೌಕರಿ ಹಾಕಿತ್ತಲ್ರಿ.
ನಾ ಓದೋ ಸಂಬಂಧ ನಮ್ಮ ಅವ್ವ ಅಪ್ಪ ಅರ್ಧ ಎಕರೆ ಹೊಲ ಮಾರಿದ್ರು. ಇನ್ನು ಮತ್ ನಾ ಓದಿ ನೌಕರಿ ಮಾಡ್ಬೇಕಂದ್ರ ಇದ್ದೆರಡು ಎಕರೆ ಹೊಲನೂ ಮಾರ್ಬೇಕಾಕಿತ್ತು. ಇದಕ್ಕನ ಹಿರಿಯರ ಆಸ್ತಿ ಕಳಿಬಾರ್ದು ಹೇಳಿ ಹೊಲ ಮನೆ ಮಾಡ್ಕೊತ ಹೊಂಟೇನಿ.
ಇಷ್ಟೆಲ್ಲ ಓದಿ ಏನ್ ಪ್ರಯೋಜನ ಆತ್ ನೀವು?
ಓದಿದ್ರ ಕಾಲೇಜ್ಗೆ ಫೀಸ್ ಕಟ್ಬೇಕು, ಮತ್ತು ನೌಕರಿ ಮಾಡ್ಬೇಕಂತಂದ್ರ ಸಿಕ್ಕಾಪಟ್ಟೆ ಲಂಚ ಕೊಡ್ಬೇಕು. ಇದೆಲ್ಲ ನಮ್ಮ ಕೈಲಿ ಎಲ್ಲಿ ಆಗ್ತದೆ ಹೇಳಿ ಹೊಲ ಮನೆ ಮಾಡ್ಬೇಕು ಅಂದ್ವಿ.
ಓದುದ್ ಬಿಟ್ಟು ಕಾಲೇಜ್ ಬಿಟ್ಟು ಇಂಥ ಬಿಸ್ಲಾಗ ಏನ್ ಗಳಿಕೆ ಮಾಡೋರದೀರಿ?
ಲಕ್ಷ್ಮಿ, ನೀ ತಿಳ್ಕೊಂಡಂಗ ಸರಳ ಇಲ್ವಾ? ನಮ್ಮ ಊರಾಗ ದಾಳಂಬ್ರಿ ಬೆಳೆದ್ರಾಗ ನಂಬರ್ ಒನ್ ಅದ ನೀವ. ಎಕರೆಕ ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಬೆಳೆದಾನ. ಯಾವ ಆಫೀಸ್ ಇವಂಗ ಅಷ್ಟು ಪಗಾರ ಕೊಟ್ಟಿತ್ತ? ಯಾವ ನೌಕರಿ ಅವಂಗ ಅಷ್ಟು ಪಗಾರ ಕೊಟ್ಟಿತ್ತ? ತಿಳ್ಕೊಂಡ ಹೋದಾನ, ಶಾನೆ ಅದಾನ. ಅವ್ವ ಅಪ್ಪನ ಆಸ್ತಿ ಒಳಗ, ಹಿರಿಯರ ಆಸ್ತಿ ಒಳಗ ಭೂಮಿ ತಾಯಿ ನಂಬಿ ದುಡಿಯಾಕತ್ತಾನ.
ಬಡವ್ರ ಮಕ್ಕಳು, ರೈತರ ಮಕ್ಕಳು ವಿದ್ಯಾಶಕ್ತಿ ಪೂರ್ತಿ ಕಷ್ಟ ಓದ್ಬೇಕು.
ನೌಕರಿ ಮಾಡ್ಬೇಕಂತ ಕನಸ್ ಕಂಡವ್ರೆಲ್ಲ ಮತ್ತೇನ್ ಮಾಡ್ಬೇಕ್ರಿ?
ಬಡವ್ರ ಮಕ್ಕಳು ಬಡದಾಡ್ ಸಾಯ್ಬೇಕು, ರಾಜಕೀಯ ಮಾಡೋ ಮಕ್ಕಳು ರಾಜ್ಯ ಆಳ್ಬೇಕು. ಇದನ್ನ ನಡದಲ್ಲ ಈಗ ಜಗತ್ನ್ಯಾಗ.
ಹತ್ತು ಹದಿನೈದು ವರ್ಷ ಸಾಲಿ ಕಲಿತ್ರು ಏನೂ ಉಪಯೋಗ ಆಗಲಿಲ್ಲ. ವರ್ಷ ಎರಡು ವರ್ಷ ಒಳಗ ಹೊಲ್ದಾಗ ಏನು ಬೆಳಿಬೇಕು, ಏನು ಬೆಳಿ ತಕ್ಕೋಬೇಕು ಅನ್ನೋ ಕಲ್ತಾನಲ್ಲ, ಅದರಿಂದ ಭೂಮಿ ತಾಯಿ ಕೈ ಹಿಡ್ದೈತಿ. ಅದರಿಂದ ಹಿರಿಯರ ಆಸ್ತಿ ಉಳ್ಸೋನ್ ಹೊಂಟಾನ. ಅದರಿಂದ ರೊಕ್ಕ ಮಾಡ್ಯಾನ, ರೂಪಾಯಿ ಮಾಡ್ಯಾನ, ಆಸ್ತಿನೂ ಮಾಡ್ಯಾನ. ಓದಿದ್ದು ವಿದ್ಯಾಶಕ್ತಿ ಪೂರ್ತಿ ಅಟ್ಟ, ಆದ್ರ ದುಡಿಮೆ ಅವ್ನ್ದು ಇಲ್ಲೇ ನಡ್ದೈತಿ.
ಮಾವ, ನೌಕರಿ ಮಾಡ್ಬೇಕಂತಂದ್ ಕನಸ್ ಕಂಡ ನಮ್ಮಂತವ್ರೆಲ್ಲ ಏನ್ ಮಾಡ್ಬೇಕು?
ನಿಮ್ಮಂಥವ್ರಿಗೆಲ್ಲ ನೌಕರಿ ಸಿಗ್ತೈತೆ ಅಂತ ನಿಂಗೆ ನಂಬಿಕೆ ಐತೆ ಅವ? ಹ್ಞೂ ನೌಕರಿ ಕೊಡ್ತೇವೆ ಅಂತೇಳಿ ಎಷ್ಟೋ ಮಂದಿ ರೊಕ್ಕ ತಮ್ಮ ಮುಡಿಯದಾಗ ಒಕ್ಕೊಂಡು ಹೋಗ್ತಾರ. ನೌಕರಿ ಸಿಗ್ತೈತೆ ಅಂತೇಳಿ ಎಷ್ಟೋ ಮಂದಿ ನಿಮ್ಮಂಥವ್ರು ಒಯ್ದು ರೊಕ್ಕ ಸಿಗಿಸಿಡ್ತಾರ. ಎಷ್ಟೋ ಮಂದಿ ರೈತ ಹೊಲ ಮನಿನ ಮಾರ್ಕೋತಾವ. ಎಷ್ಟೋ ಮಂದಿ ಕಲ್ತವ್ರು ನೌಕರಿ ಆಗತೈತೆ ಅಂತೇಳಿ ಹಗಲ ರಾತ್ರಿ ಓದಿ ಓದಿ ಹುಚ್ಚರೊಳಗೆ ಹುಚ್ಚರಾಗ್ಯಾರ. ಬ್ಯಾಡವ, ಆಸ್ತಿ ಇತ್ತಂದ್ರ ಹೊಲ್ದಾಗ ದುಡ್ಕೋತಿರ್ಬೇಕು, ಇರ್ಲಿಕ್ಕಂದ್ರ ನಿಮ್ಗೆ ಎಷ್ಟು ನಿಂತದಲ್ಲ ಅಂಥದ್ದು ಏನ್ರ ಒಂದು ಉದ್ಯೋಗ ಮಾಡ್ಕೋತ ಹೋಗ್ಬೇಕು. ನೌಕರಿ ಸಿಗ್ತೈತೆ ಅಂತೇಳಿ ಇದ್ದಿದ್ದೆಲ್ಲ ಮಾರ್ಕ್ಷಂದ ಬೀದಿ ಬರೋಕಿತ ಇದ್ದಿದ್ದ ಕಾಯ್ಕೊಂಡು ಹೋದ್ರ ಎಷ್ಟೋ ಬೇಷಲ್ಲ.
ಅಪ್ಪ ಬಿಟ್ರಿ ನನ್ ಮದ್ವಿನ ಮಾಡ್ತಾನ.
ಹಡ್ದವ್ರು ಏನು ಮಾಡ್ಬೇಕು ಅದ ಮಾಡ್ಬೇಕಲ್ವಾ? ಮಕ್ಳು ಬಾಳೆ ಮೆಟ್ಟಿಗೆ ಹಚ್ಬೇಕಲ್ಲ. ಅದ್ರಾಗ ನೀವು ಹೆಣ್ಣು ಮಕ್ಳು, ನಿಮ್ಗೆ ನೌಕರಿ ಸಿಗ್ತೈತಿ, ನೀವು ದುಡಿತೀರಿ, ಅದು ಏನೂ ಇರೋದಿಲ್ಲ ಅವ್ರಿಗೆ. ನೀವು ಮದುವೆ ಆಗಿ ಮೆಟ್ಟಿಗೆ ಹತ್ತಿರಲ್ಲ, ಅದು ಒಂದೇ ನೆಮ್ಮದಿ ಅವ್ರಿಗೆ. ಅದಕ್ಕಿಂತ ಹೆಚ್ಚಿಗೆ ಏನು ಬೇಕು ಅವ್ರಿಗೆ?
ನೌಕರಿ ಸಂಬಂಧ ಎಲ್ಲೆಲ್ಲಿ ತಿರುಗಾಡಿ ಅನ್ನೋದು ನನಗೆ ಗೊತ್ತದ. ಅದ್ರಾಗ ಎಲ್ಲದಕ್ಕಿಂತ ಹೆಚ್ಚು ನೆಮ್ಮದಿ ಸಿಕ್ಕಿದ್ದ ನನಗಿಲ್ಲಿ.
ತಿಳಿತಲ್ಲ, ನಿಂದೇನು ತಗದೈತಿ ಮುಗಿಸ್ಬಾ ಬಾ. ಲಕ್ಷ್ಮಿಗೆ ಶಿವಂತೆ ಕರ್ಕೊಂಡೋಗಿ ತಿಳಿಸಿ ಹೇಳಿನಿ, ತಿಳ್ಕೊತಾಳತ್ ನಾ ಮಾಡೀನಿ, ಇನ್ನು ಆಕಿಗೆ ಬಿಟ್ಟಿದ್ದೆ.
ನನ್ಕಿಂತ ಆಕಿದು ದೊಡ್ಡ ಸಾಲಿ ನೋಡೋದಿತ್ತಂತಂದ್ರ ಆಕಿ ಚಲೋ ಮನ್ತನ ನೋಡ್ರ.
ಚಲೋ ಮಣಿತನ ಅಂತ ಎಲ್ಲಿ ಹುಡ್ಕಾಡ್ಕೋತ ಹೋಗೋದ? ಕೂನಿಲ್ಲ ಗುರ್ತಿಲ್ಲ, ಕಣ್ ಮುಂದೆ ಚಲೋ ಚಲೋ ಇರ್ತಾರ. ಒಂದು ಕೆಲಸ ಮಾಡಿದ್ರೆ ಹೆಂಗ?
ಏನ್ರಿ?
ನಮ್ಮ ಶಿವು ಸಾಲ್ಯಾಗ ನಮ್ಮ ಲಕ್ಷ್ಮಿಕಿತ್ತ ಶಾಣೆ, ಅಷ್ಟೆಲ್ಲ ಓದದವ ಅದಾನ. ನೌಕರಿ ಮನಿ ಬಾಗಲ್ ತಕ ಬಂದ್ರ ಅವ ಮಾಡಲಿಲ್ಲ, ಯಾಕಂದ್ರೆ ರೊಕ್ಕ ಕಟ್ಟೋದಾಕೈತಿ ಅಂತೇಳಿ ಬಿಟ್ಟ. ಇಲ್ಲೇ ಹೊಲ್ದಾಗ ಹೆಂಗೆ ದುಡಿಯಾಕತ್ತಾನ ನಮಗೂ ಗೊತ್ತೈತಿ. ಅವಂಗ ನಮ್ಮ ಲಕ್ಷ್ಮಿ ತೋರ್ಸಿದ್ರ ಚಲೋ ಆಗುದಿಲ್ಲ.
ನೀವ್ ಹೇಳುದೇನ ಬರಬ್ಬರಿ ಐತಿ, ಇಬ್ರು ಓದುದಾರ ಹಾಕಾರ. ಇವ ಒಳಮನಿ ದಗ್ದ ಮಾಡವ, ಈಕಿ ದುಡಿಬೇಕಲ್ಲ.
ಅಷ್ಟೆಲ್ಲ ಸಾಲಿ ಕಲ್ತ ಅವನ ಹೊಲ್ದಾಗ ದುಡಿಯಾಕತ್ತಾನ ಅಂದ ಬಳಕ ಈಕಿ ದುಡಿಲಾರ ಇರ್ತಾಳೇನ? ಅದು ಅಲ್ದ ನಮ್ಮ ಕಣ್ ಮುಂದೆ ಇರ್ತಾರ. ಹೆಂಗಂತಿ?
ಶಿವಗ ನನ್ ತಂಗಿ ಕೊಡಕ ನನಗೇನೋ ಮನಸ್ಸೈತಿ, ಆದ್ರೂ ಒಂದ್ ಮಾತ್ ನಮ್ಮಪ್ಪ ಕೇಳ್ರಲ್ಲ.
ನಿಮ್ಮಪ್ಪ ಮೊದಲ ಬಾಯಿ ಸತ್ತವ, ಮಗಳ ಜೀವನ ಮೆಟ್ಟಗೆತ್ತಿದ್ರ ಸಾಕತ್ ಕೂತವ. ಅಂತಾದ್ರಾಗ ಈ ಹುಡುಗಗ ನಿಮ್ಮ ತಂಗಿ ಹೆಂಡತಿಯಾಗಿ ಬಂದ್ಲಂದ್ರ ನಿಮ್ಮ ಅಪ್ಪನ ಋಣನ ಹಿಂಗದಂಗ ಆಕೈತಿ ನೋಡು.
ನಾವ್ ನಾವ್ ವಿಚಾರ ಮಾಡಾಕತ್ತೀವಿ, ಒಂದ್ ಮಾತ ಲಕ್ಷ್ಮಿ ಕೇಳ ಹಂಗಾದ್ರ.
ಲಕ್ಷ್ಮಿ ನೀ ವಿಚಾರಿಸು, ಶಿವನ ಒಂದು ಮಾತು ನಾ ಕೇಳ್ತೀನಿ. ಬಾಷಿಂಗ್ ಬಲ ಕೂಡ್ಬೇಕಂದ್ರ ಮದ್ವೆ ಮಾಡಿ ಮುಗಿಸ್ಬಿಡುನು.
ನೀವ್ ವಿಚಾರ ಏನೋ ಬಾಳ್ ಚಲೋ ಮಾಡಿರ್ ನೋಡು, ನೀವ್ ಅನ್ಕೊಂಡಂಗಾದ್ರ ಮಣ್ಣಗಂಡ ಆಕ್ಕೇತಿ.
ಶಿವು, ನೀನು ಒಂದು ಮಾತು ಕೇಳ್ಬೇಕಾಗಿತ್ತ, ಏನೋ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ನಮ್ಮ ಲಕ್ಷ್ಮಿ ಬಂದಾಳಲ್ಲ, ಆಕಿನೂ ಭಾಳ ಶಾನೆ, ಅಡಿಗೆ ಪಡಿಗೆ ಎಲ್ಲ ಮಾಡ್ತಾಳ, ಸಾಲ್ಯಾಗೂ ಶಾನೆ ಅದಾಳ. ಹ್ಞೂ ಆಕಿಗೂ ಹೊರ ಹುಡ್ಕ್ಯಾಡಕತ್ತೀವಿ. ಹ್ಞೂ ಅಲ್ಲಿ ಇಲ್ಲಿ ಹುಡ್ಕ್ಯಾಡ್ದು ಏನೈತಿ, ಸುಮ್ಮ ನೀನ ನಮಗೆ ಬೇಷ್ ಅನ್ಸಿ ಮದುವೆ ಆಕ್ಯ.
ಏನು ಮಾತಾಡತ್ತೆ ಅಣ್ಣ? ಒಮ್ಮೆ ಹಿಂಗೆ ಕೇಳಿದ್ರೆ ನಾ ಏನು ಹೇಳಿ?
ಒಮ್ಮೆ ಏನೂ ವಿಚಾರ ಮಾಡಿಲ್ಲಪ್ಪ. ನಾನು ನಿಮ್ಮ ಮೋಹಿನಿ ಮನ್ಯಾಗ ಕೂತು ವಿಚಾರ ಮಾಡಿ ಮಾತಾಡಕತ್ತಿದ್ದ. ಆಕಿ ಒಬ್ಬೇಕಿ ನಿನ್ ಜೋಡ ಅಲ್ಲಂದ್ರ ನೀನು ಓದೋದವ, ಆಕಿನೂ ಓದೋದ ಆಕಿ. ಮತ್ತು ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿದ್ರು ನಿನ್ನಂಥ ಹುಡುಗ ಸಿಗುದಿಲ್ಲ. ಸ್ವಲ್ಪ ನಿನ್ನ ಮನಸ್ಸಿನಾಗ ಮದುವೆ ಆಗೋ ಆಸೆ ಇತ್ತಂದ್ರೆ ಆ ಹುಡುಗಿ ಇಷ್ಟ ಇಲ್ಲ ಅಂದ್ರೆ ಹೇಳ, ನಮ್ಮ ಒತ್ತಾಯ ಪೂರ್ತಿ ಮಾತಾಡಕ್ ಹೋಗ್ಬೇಡ.
ಅಣ್ಣ, ನಾ ಹೊಲ ಮನ್ಯಾಗ ದುಡ್ಯಾವ, ಮತ್ತು ಆ ಹುಡುಗಿ ಬೇಸರ ಅನಿಸ್ತದ.
ಹೊಲ ಮನ್ಯಾಗ ದುಡಿಯವಂತ ಯಾಕೆ ಹೋಗುದು ಮಾತಾಡ್ತೀವೋ? ಅಲ್ಲ, ನೀನ್ ತೊಡೆ ಸಾಲಿ ಕಲ್ತೀಯ, ಇನ್ನೊಂದು ಸ್ವಲ್ಪ ಹೈರಾಣ ಆಗಿದ್ರೆ ನೌಕರಿನೂ ಸಿಗುದು. ಅದೆಲ್ಲ ಬ್ಯಾಡ ಅಂತ ಹೊಲ ಮನ್ಯಾಗ ದುಡಿಯಾಕತಿ. ಯಾಕೆ ನಿನ್ ಪೂರ್ತಿ ನೀವು ಹೋಗೋದು ಮಾತಾಡ್ತಿ? ನಿನ್ನ ಬಗ್ಗೆ ಎಲ್ಲ ತಿಳ್ಕೊಂಡ, ನಿಮ್ಮ ಮನುಷ್ಯ ಹೆಂಗದೆ ತಿಳ್ಕೊಂಡ ನಮ್ಮ ಸೊಸೆನ ನೀನು ಕೊಡ್ಬೇಕಂತ ಮಾಡೀವಿ. ಹ್ಞೂ ನಿನ್ನ ಮನುಷ್ಯನಾಗ ಏನೈತೆ ಹೇಳ್ಬಿಡು.
ಇದ್ರ ಬಗ್ಗೆ ನನಗೇನು ಹೊಳೆಯಂಗಿಲ್ಲ ಅಣ್ಣ. ಮತ್ತು ನೀವು ಹೆಂಗತ್ತೀರಿ ಹಾಗೆ.
ನಿನ್ನ ಇಷ್ಟು ವಿಚಾರ ಮಾಡ್ದಂಗೆ ಹುಡುಗಿನ ಇಷ್ಟು ವಿಚಾರ ಮಾಡ್ತೀವಿ. ಆಕಿನೂ ಹ್ಞೂ ಅನ್ಲಂದ್ರ ಮತ್ತ್ಯಾಕೆ ಲೇ ಕಣ್ಣು ಮುಂದೆ ಹಾಕಿರಿ, ವಾಲ್ಗ ಓದಿಸ್ಬಿಡೋನು.
ಅಣ್ಣ, ಮೊದಲ ಆ ಹುಡುಗಿನ ಕೇಳ್ರಿ, ಮತ್ತು ಅಕ್ಕಿ ಹ್ಞೂ ಅಂದ್ರ ನಂದೇನೋ ಅಭ್ಯಂತರ ಇಲ್ಲ ಅಣ್ಣ.
ಆಕಿನೊಮ್ಮೆ ಕೇಳೋದು ನಿನ್ನೊಮ್ಮೆ ಕೇಳೋದು ಯಾಕಪ್ಪ? ಹೆಂಗಾದ್ರೂ ಊರಿಗೆ ಬಂದಾಳ, ಇಬ್ಬರು ಓದೋದ್ರ ಹಾಕಿರಿ. ನೀವು ನೀವು ಮಾತಾಡಿ ನಿಮ್ಮ ಮನಸ್ಸಿನಿಂದ ಹೇಳ್ಕೊಂಡ್ರಂದ್ರ ಮುಂದೆ ಹಿರಿಯರನ್ನ ಕೂಡಿಸಿ ನಾ ಏನು ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀನಿ. ನಿನಗೆ ಹುಡುಗಿ ಮನ್ಸಿಗೆ ಬಂದ
ಹ್ಞೂ ಅಣ್ಣ, ಹುಡುಗಿ ಎಲ್ಲ ಥರದೂ ಚಲೋನೇ ಅದಾಳ.
ಮತ್ತೆ ಯಾಕೆ ವಿಚಾರ ಮಾಡ್ತಿ? ನೀ ಹೇಳ್ದಂಗ ಆಕಿನೂ ಹೇಳ್ತಾಳ, ಯಾಕಂದ್ರೆ ಆಕಿನೂ ಓದಿದಕ್ಕಲ್ಲ, ಎಲ್ಲ ತಿಳ್ಕೊಂಡಿರ್ತಾಳ. ಶಿವು, ನಾನು ನಿಮ್ಮ ಮೊಯ್ನಿ ಮಾತಾಡ್ತೀವಿ, ಹುಡುಗಿನೂ ಹ್ಞೂ ಅಂದ್ಮ್ಯಾಗ ನೀನು ಹ್ಞೂ ಅಂದ್ಮ್ಯಾಗ ಮತ್ತೆಂತಡ ಆಕಿನೂ ನಮ್ಮ ಕಣ್ ಮುಂದೆ ಹಾಕಳ. ಹ್ಞೂ ಮಾತಾಡ್ಕೊಂಡು ಹೇಳ್ತೀನಿ.
ಲಕ್ಷ್ಮಿ, ನಿಮ್ಮ ಮಾವ ಶಿವನ್ ಕಡೆ ಕರ್ಕೊಂಡು ಹೋಗಿದ್ನಲ್ಲ, ಅವ್ನ್ ನೋಡ್ ನಿನಗ ಏನ್ ಅನಸ್ತ?
ಅಕ್ಕ, ಅವ್ರು ಎಷ್ಟು ಸಾಲಿ ಕಲ್ತಾರ, ಅವ್ರಿಗೆ ನೌಕರಿನೇ ಸಿಗ್ಲಿಲ್ಲ ನೋಡು.
ಹುಡುಗ ಚಲೋ ಅದನ್ವಾ, ನೌಕರಿ ಆಗ್ಬೇಕಾಗಿತ್ತ.
ಈಗೇನ್ ಕಮ್ಮಿ ಆಗೈತ್ ಬಿಡಕ್ಕ, ಹೊಲ್ದಾಗ ಹತ್ತಿಪ್ಪತ್ ಲಕ್ಷ ದುಡಿತಾರಂತ.
ಸಿಕ್ರಂತ ಗಂಡ ಸಿಗ್ಬೇಕು ನೋಡ್ವಾ ನಿನಗ.
ಹೇ ಹೋಗ ಅಕ್ಕ.
ಲಕ್ಷ್ಮಿ, ಇದ್ದಿದ್ ಹೇಳ್ಬೇಕಂತಂದ್ರ ನಾನು ನಿಮ್ಮ ಮಾವ ಆ ಹುಡುಗನ ನಿಂದ ಮದ್ವಿ ಮಾಡ್ಬೇಕಂತ ಮಾಡ್ಯವ.
ಅಕ್ಕ, ಏನ್ ಹೇಳತ್ತಿ ನೀನು?
ನೀನು ಓದೇಕದಿ, ಅವನು ಓದೋ ಅದನ, ಇಬ್ಬರದು ಮದುವೆ ಆದ್ರ ಹೊಂದಾಣಿಕೆ ಮಾಡ್ಕೊಂಡ್ ಜೀವನ ಮಾಡ್ಕೊಂಡ್ ಹೋಗ್ಕಿರಿಲ್ಲ.
ಅಕ್ಕ, ಆದ್ರೆ ನನಗೊಂದ್ ಕೊರಗ್ ನೋಡು, ನಾನಾರ ಹೆಣ್ಮಗ್ಳ ಅಕ್ಕಿನಿ, ಆದ್ರ ಅವ್ರಿಗಾರ ಒಂದ್ ನೌಕರಿ ಸಿಗ್ಬೇಕಿತ್ ನೋಡು.
ನೌಕರಿ ಇದ್ರ ಅಷ್ಟ ಜೀವನ ಅಲ್ವಾ? ಅಲ್ಲ, ಅವ್ರಿಗೆ ಏನ್ ಕಡಿಮೆ ಆಗೈತಿ ಈಗ?
ಏನು ಕಡಿಮೆ ಆಗಿಲ್ಲ ಅಕ್ಕ, ಅವ್ರು ನೋಡಿ ನನಗೂ ನೌಕರಿ ಮಾಡೋ ಆಸೆನ ಹೋತು.
ನೌಕರಿ ಬಿಡ, ನಿಂದು ಆ ಹುಡ್ಗಂದು ಮದ್ವಿ ಮಾಡ್ಬೇಕಂತ ಮಾಡೀವಿ, ಇದಕ್ ನೀ ಏನಂತಿ?
ನನ್ ಮದ್ವಿ ಬಗ್ಗೆ ನೀವ ವಿಚಾರ ಮಾಡಿರಿ ಅಂದ್ ಬಳಕ ಇದನ್ನು ನೀವ ವಿಚಾರ ಮಾಡ್ರಿ.
ನಿಮ್ಮ ಅವನ ಹುಡ್ಗನ್ ಜೋಡಿ ಮಾತಾಡಕ್ ಹೋಗ್ಯಾನ, ಹುಡುಗಬ್ಬ ಹ್ಞೂ ಅಂತಂದ್ರ ಮುಗೀತಲ್ಲ.
ನೀನು ಮಾವ ಸುಮ್ ಕುಂದ್ರಂಗಿಲ್ಲ ನೋಡು, ಏನಾರ ಒಂದ್ ಕಾರ್ಬಾರ್ ಮಾಡ್ತಾನೆ ಇರ್ತೀರಿ.
ಹ್ಞೂ ಮಾತಾಡಿದೆ
ಹಾ ಮಾತಾಡೇನ್ರಿ, ಎಲ್ಲ ನಮ್ಮಾಗೆ ಹಾಕ್ಯಾಳ.
ಏನಂದ? ನಮ್ಮ ಯಾಕಂದ್ರೆ ಮುಗೀತು ಬಿಡು. ನಾವು ಶಿವನ್ ಜೊತೆ ಮಾತಾಡೀನಿ, ಅವನು ನನ್ನ ಮ್ಯಾಗ ಹಾಕ್ಯಾನ. ಮತ್ತೆ ತಡ ಇಬ್ಬರಿಗೆ ವಾಲ್ಗ ಉದಿಸಿಬಿಡೋಣ.
ಮಾವ, ಇಷ್ಟು ಓದಿದ್ದಕ್ಕೆ ಆಗಿ ಮದ್ವೆ ಆದ್ಮೇಲೆ ಹೊಲ ಮನ್ಯಾಗ ದುಡಿಯೋದಕ್ಕೈತೆ ಅಂತ ತಿಳ್ಕೊಂಡಿದ್ದೆ ನಾನು. ಆದ್ರ ನನಗಿಂತ ಹೆಚ್ಚು ಓದಿದವನ ಹೊಲ ಮನಿ ಮಾಡ್ಕೊಂಡ್ ಅದಾನ ಅಂದ್ಮೇಲೆ ಅವ್ನ್ ಮದ್ವೆ ಆಗಕ್ಕ ನನಗೇನ್ ಅಭ್ಯಂತರ ಇಲ್ಲ ಮಾವ.
ನೋಡಿದ್ರಲ್ಲ ಎಷ್ಟು ಶಾಣಕ್ಕೆದಲ್ಲ ನಮ್ ತಂಗಿ.
ನೀ ಯಾವ ವಿಚಾರ ಇಟ್ಕೊಂಡು ಊರಿಗೆ ಬಂದಿದ್ ನನಗೆ ಗೊತ್ತಿಲ್ವಾ? ಆದ್ರೆ ನೀ ಊರಿಗೆ ಬಂದಿದ್ ಚಲೋನ ಆತ್ ನೋಡು. ಏನ ಮಾಡಕ್ ಹೋಗಿ ಏನ ಆತ ಅಂದಂಗ ಚಲೋನ ಆತ.
ಮಾವ, ಒಂದ್ ಮಾತು, ನಾ ಹುಡ್ಗನ್ ಜೊತೆ ಮಾತಾಡ್ಬೇಕು.
ಹ್ಮ್ ಏನ್ವಾ? ಹ್ಮ್ ಮಾತಾಡವ, ಯಾರು ಬೇಡ ಅಂತಾರ? ಶಿವ ಏನು ಹೊರಗಿನವೇನ? ಬಾರಿಕಲ್ಲ ತಮ್ಮ ತಮ್ಮ ಅನ್ಕೋತ ಬಂದಿವಿ, ಮಾತಾಡ. ಅದ್ರಾಗ ಏನೈತಿ, ಇಂದಿಲ್ಲ ನಾಳೆ ಮದುವೆ ಆಗೋರ್ಲ.
ಹೋಗ್ಬಾ, ಇಲ್ಲೇ ಒಳದ್ ಕಡೆ ಇರ್ತಾನ. ಹೋಗ್ಬಾ, ಇಲ್ಲೇ ಮನೆ ಕಡೆ ಇರ್ತಾನವ.
ಅಣ್ಣನೂ ಹಿಂಗೆ ಹೇಳ್ಯಾನ, ಮತ್ತು ಅಣ್ಣನ ಮಾತು ನಾ ಎಂದೂ ಮೀರಿಲ್ಲ. ಆದ್ರೂ ನಾ ನಿಮ್ಮನ್ನ ಒಂದು ಮಾತು ಕೇಳ್ಬೇಕಲ್ಲ.
ನೀವು ಓದಿದರದಿರಿ, ನಾನು ಓದಿದಕ್ಕಿನದೀನಿ, ಆದ್ರ ನನಗ್ ನೌಕರಿ ಮಾಡೋ ಆಸೆ ಬಾಳ ಐತ್ರಿ.
ನಿನ್ನ ಕನಸಿಗೆ ನಾವ್ ಯಾಕೆ ಅಡ್ಡಾಗೋನು? ಮದುವೆ ಆದ್ಮೇಲೆ ಮತ್ತೆ ಹಂಗ ಓದಾಕತ್ತಿ, ಹಂಗ ಓದಿಸ್ತೀವಿ.
ಹ್ಮ್ ಎಷ್ಟೋ ಹೆಣ್ಮಕ್ಳಿಗೆ ಹಿಂಗ ಹೇಳೇ ಮದ್ವೆ ಮಾಡಿಸ್ತಾರ, ಆದ್ರ ಅವ್ರ ಕನಸೆಲ್ಲ ಹೊಳ್ಯಾಗ ಹುಂಚಣ್ ತೊಳ್ದಂಗ ಮಾಡಿಡ್ತಾರ.
ನಾನು ಎಲ್ಲ ಓದ್ದವ್ರಿ, ನನಗೂ ಎಲ್ಲ ಅರ್ಥ ಆಗ್ತದ.
ನೀವ್ ನನ್ನ ಓದಿಸ್ತೀನಿ ಅಂದ್ರ ನಾ ನಿಮ್ಮನ್ ಮದ್ವೆ ಆಗ್ತೀನ್ರಿ, ಆದ್ರ ಕೊಟ್ ಮಾತ್ ಮರಿಬಾರ್ದ್ರಿ.
ಓದಿಸ್ತೀನಿ, ಆದ್ರೆ ನನ್ನ ಮದುವೆ ಆಗಕ್ಕೆ ನಿಮ್ಗೆ ಸಂಪೂರ್ಣ ಒಪ್ಪಿಗೆ ಇದಲ್ಲ?
ನನ್ಕಿಂತ ಹೆಚ್ಚು ಓದಿರೋರು ನೀವು, ನಿಮ್ಮಂತವರ ಹುಡ್ಕ್ಯಾಡಿದ್ರು ಸಿಗಂಗಿಲ್ರಿ.
ಆದಷ್ಟು ಬೇಗ ಮನ್ಯಾಗ ಮಾತಾಡಿ ನನ್ನ ಮುಂದೆ ಹೇಳ್ರಿ, ಮತ್ತು ನಾನು ಅಣ್ಣ ಮುಂದೆ ಹೇಳ್ತೀನಿ.
ಈಗ ಊರಿಗೆ ಹೋಗ್ಬಾನಿ, ಅಕ್ಕ ಮಾವ ಹಿಂಗ ಅಂದಾರ ಅಂತೇಳಿ ಮಾವಾಗ ಹೇಳ. ಹಾ
ಹೇಳ್ತೀನಕ್ಕ, ಬರುದಾದ್ರ ನೀವ ಬರಂತ್ರಿ, ಇಲ್ಲಾಂದ್ರ ನಾವ ಬರ್ತೀವಿ.
ಆತ, ಹುಷಾರ್ಲ ಹೋಗ್ಬಾ.
ಹ್ಞೂ ಅಕ್ಕ. ಅಕ್ಕ
ಲಕ್ಷ್ಮಿ ಹೊಂಟ್ಲೇನ? ಹುಷಾರ್ಲೆ ಹೋಗುವ, ಮಾವಾಗದು ಹೇಳಂಗ. ಹಾ, ಬಿಟ್ಟು ಬರ್ಲ ಸ್ವಲ್ಪ.
ಹಾ ಮಾ.
ಹಾ.
ಹೋಗಾನ ಹೇಳುವ ಮಾವಾಗದು. ಹ್ಮ್, ಚಲೋ ಹುಡುಗದನ, ಚಲೋ ಮನೆತನ ಐತಿ,
ಹಾ ಮಾ. ಹಾ ಮಾ.
ಏನು ಮಾಡಕ್ ಬರೋದಿಲ್ಲ. ಹಾ.
ಹ್ಮ್.